ಪಿರಿಯಾಪಟ್ಟಣ ತಾಲೂಕಿನ ಹಿಟ್ನೆಹೆಬ್ಬಾಗಿಲು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ನಿಯಮಿತದ ನೂತನ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ಕ್ಯಾಲೆಂಡರ್ ಅನ್ನು ಅಧ್ಯಕ್ಷ ಎಚ್ಎಂ ವಿನೋದ್ ಕುಮಾರ್ ಬಿಡುಗಡೆ ಮಾಡಿದರು. ಬಳಿಕ ಮಾತನಾಡಿದ ಅವರು, ಸಹಕಾರ ಸಂಘಗಳ ಅಭಿವೃದ್ಧಿಯಲ್ಲಿ ಷೇರುದಾರರ ಪಾತ್ರ ಪ್ರಮುಖವಾಗಿದ್ದು, ಸಂಘದಿಂದ ಪಡೆದ ಸಬ್ಸಿಡಿ ದರದ ಸಾಲವನ್ನು ನಿಗದಿತ ಸಮಯಕ್ಕೆ ಪಾವತಿಸಿ ಅಭಿವೃದ್ಧಿಗೆ ಸಹಕಾರ ನೀಡಬೇಕು. ನೂತನ ವರ್ಷದಲ್ಲಿ ಸಕಾಲಕ್ಕೆ ಮಳೆಯಾಗಿ ರೈತರ ಬಾಳು ಆರ್ಥಿಕವಾಗಿ ಬೆಳಗಲಿ. ಹಿಂದಿನ ವರ್ಷದ ಕಹಿ ಘಟನೆಗಳು ಮರೆಯಾಗಿ ನೂತನ ವರ್ಷದಲ್ಲಿ ನಾಡಿನ ಜನತೆ ಎಲ್ಲರ ಬಾಳು ಹಸನಾಗಲಿ ಎಂದು ಶುಭ ಕೋರಿದರು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷ ಈರೇಗೌಡ, ನಿರ್ದೇಶಕರುಗಳು, ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ನಾನು ಹಾಗೂ ಉಪಾಧ್ಯಕ್ಷರಾದ ಹಿರೇಗೌಡರು ಹಾಗೂ ಸರ್ವ ಸದಸ್ಯರುಗಳು ಎಲ್ಲ ವಿ ಎಸ್ ಎಸ್ ಪಿ ನಿಟ್ನೆಹೆಬ್ಬಾಗಿಲು ಎಲ್ಲ ರೈತರಿಗೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರುತ್ತಾ, ಈ ವರ್ಷದ ಎಲ್ಲ ನಾವು ಸದಸ್ಯರುಗಳು ಸೇರಿ ಹೊಸ ವರ್ಷಕ್ಕೆ ಏನಾದ್ರು ರೈತರಿಗೆ ಕೊಡಬೇಕು ಅಂತೇಳಿ ಎಲ್ಲ ಸದಸ್ಯರುಗಳು ನಾವೊಂದು ಕ್ಯಾಲೆಂಡರ್ ಮಾಡಿಸಿ ಎಲ್ಲರಿಗೂ ಸರ್ವ ಸದಸ್ಯರಿಗೂ ಕ್ಯಾಲೆಂಡರ್ ಕೊಡಬೇಕು ಅಂತೇಳಿ ತೀರ್ಮಾನ ತಗೊಂಡು ಹೊಸ ವರ್ಷಕ್ಕೆ ಎಲ್ಲ ಸದಸ್ಯರುಗಳಿಗೂ ನಾವು ಕ್ಯಾಲೆಂಡರ್ಗಳನ್ನ ಕೊಡ್ತಾ ಇದ್ದೀವಿ. ಹಾಗೆ ಈ ವರ್ಷ ಸಮೃದ್ಧಿಯಾಗಿ ಹೊಗೆ ಸೊಪ್ಪಿಗೆ ಒಳ್ಳೆ ರೇಟು ರೇಟ್ ಇದೆ ಹಾಗೂ ಶುಂಠಿಗೂ ಒಳ್ಳೆ ರೇಟ್ ಇದೆ. ಎಲ್ಲ ಸದಸ್ಯರುಗಳು ಸಕಾಲದಲ್ಲಿ ತಮ್ಮ ಸಾಲಗಳನ್ನು ತೀರಿಸಿ ಈ ಸಂಸ್ಥೆಯ ಒಂದು ಉನ್ನತ ಸ್ಥಾನಕ್ಕೆ ಹೋಗಲು ಹಾಗೂ ಸಕಾಲದಲ್ಲಿ ಮತ್ತೆ ನಾವು ಸಾಲ ನೀಡಲು ಸಹಕರಿಸಬೇಕಾಗಿ ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.